ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ನೋಡ್ತಾ ಇರ್ಬೋದು, ತಲೆಯಲ್ಲಿ ಬಿಳಿ ಕೂದಲು ಎಲ್ರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಬಿಳಿ ಕೂದಲು ಆದರೆ ಏನಪ್ಪ ಒಂಥರ ಏನು ಮುಖನೂ ಕೂಡ ಅಸಹ್ಯವಾಗಿ ಕಾಣಿಸ್ತಾ ಹೋಗುತ್ತೆ. ಆ ರೀತಿ ಕಾಣಿಸೋರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ ಅನ್ಬೋದು. ಯಾಕಂದರೆ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ, ಕೆಮಿಕಲ್ ಇಲ್ ಇಲ್ಲದೆ ಇರುವಂಥ ನಾನಿವತ್ತು ಮನೇಲೇ ಮಾಡ್ತಾ ಇರುವಂಥ ಈ ನೋಡ್ತಾ ಇರ್ಬೋದು ಹೇರ್ ಡ್ರೈ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡ್ತಾ ಇರ್ಬೋದು, ಒಂದು ಸರ್ತಿ ಈ ರೀತಿ ಹೇರ್ ಡ್ರೈ ಮಾಡಿಕೊಂಡು ಯಾವಾಗ ಯಾವಾಗ ಬೇಕಾದಾಗ ಅವಾಗ ನೀವು ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಬಿಳಿ ಕೂದಲು ಒಂದು ಸರ್ತಿ ಈ ರೀತಿ ಬಿಳಿ ಕೂದಲಿಗೆ ಹಚ್ಕೊಂಡ್ಬಿಟ್ರೆ ತಿಂಗಳಾನುಗಟ್ಲೆ ಆದರೂ ಕೂಡ ಕೂದಲು ಕಪ್ಪು ಥರನೇ ಇರುತ್ತೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ, ಬನ್ನಿ ಮತ್ತೆ ತೋರಿಸ್ಕೊಂಡ್ಬರ್ತೀನಿ ಯಾವ ರೀತಿ ಮಾಡೋದು ಅಂತ. ಇವಾಗ ನೋಡಿ, ಅದು ಕಪ್ಪು ಕೂದಲು ಮಾಡ್ಕೊಳ್ಳೋದಕ್ಕೆ ನಾವು ಏನು ಬೇಕಾಗುತ್ತೆ ಅಂದರೆ ಕರಿಬೇವು. ಎಲ್ಲರ ಮನೇಲಿ ಕರಿಬೇವು ಇದ್ದೇ ಇರುತ್ತೆ, ಮತ್ತು ಅದು ತಲೆಗೂ ಕೂಡ ತುಂಬಾ ಒಳ್ಳೆಯದು. ಈಗ ನೋಡ್ತಾ ಇರ್ಬೋದು, ನಾನು ಒಂದು ಬಟ್ಲಷ್ಟು ಕರಿಬೇವು, ಫ್ರೆಶ್ ಇರುವಂಥ ಕರಿಬೇವು ತೊಗೊಂಡಿದ್ದೀನಿ. ಇವಾಗ ಈ ಫ್ರೆಶ್ ಇರುವಂಥ ಕರಿಬೇವು ಏನು ಮಾಡಬೇಕಂತ ತೋರಿಸ್ಕೊಡ್ತೀನಿ. ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗಿ. ಯಾರಿಗೆಲ್ಲ ಈ ಬಿಳಿ ಕೂದಲಿರುತ್ತೆ ಅವ್ರಿಗೆ ಖಂಡಿತವಾಗಿ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ಫ್ರೆಶ್ ಇರುವಂಥ ಕರಿಬೇವು ನಾನು ತೊಳ್ಕೊಂಡು ಸ್ವಲ್ಪ ಫ್ಯಾನ್ ಕೆಳಗಡೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಏನು ಮಾಡಬೇಕಂದ್ರೆ ನಾವು ಇಲ್ಲಿ ದಪ್ಪ ತಳ ಇರುವಂಥ ಕಡೆ ಇಟ್ಕೋಬೋದು, ಇಲ್ಲಾಂದರೆ ಕಬ್ಬಿಣದ ಕಡೆ ಇರುತ್ತಲ್ವ ಅದು ಕೂಡ ಇಟ್ಕೋಬೋದು. ಎರಡರಲ್ಲಿ ಯಾವುದಿದ್ರೂ ಇಟ್ಕೊಂಡ್ಬಿಡಿ. ಅದರಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಅದ್ರ ಜೊತೆಗೆ ನಾವು ಈಗ ಒಂದು ಬಟ್ಲಷ್ಟು ಕರಿಬೇವು ತೊಗೊಂಡಿದ್ದೀವಿ. ಅವೆಲ್ಲ ಕೂಡ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ತುಂಬಾ ಜಾಸ್ತಿ ಹೊತ್ತು ಹುರ್ಕೋಬೇಕಾಗತ್ತೆ. ಎಲ್ಲಿವರೆಗೆ ಅಂದರೆ
ಎಲ್ಲಿವರೆಗೂ ಹುರಿಬೇಕಂತಂದರೆ ತುಂಬಾ ಕ್ರಿಸ್ಪಿನೆಸ್ ಬರಬೇಕು, ಕರಿಬೇವು ಪೂರ್ತಿ ಕ್ರಿಸ್ಪಿನೆಸ್ ಬರಬೇಕು. ಹಾಗೆ ಕರಿ ತುಂಬಾ ಕಲರ್ ಕೂಡ ಚೇಂಜ್ ಆಗಬೇಕು, ಪೂರ್ತಿ ಕಪ್ಪಗಾಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕು. ಇದಕ್ಕೇನು ಎಣ್ಣೆ ಗಿಣ್ಣೆ ಹಾಕೋದಕ್ಕೆ ಹೋಗಬೇಡಿ, ಹಾಗೆ ಫ್ರೈ ಮಾಡ್ಕೊಂಬಿಡಿ. ಯಾರಾದರೂ ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ಬೇಗ ಆಗುತ್ತೆ ಅಂದ್ಕೊಂಡು ಮಾಡಬೇಡಿ. ಇದಕ್ಕೆ ನಾವು ಹಾಗೇ ಫ್ರೈ ಮಾಡಬೇಕು. ಆಲ್ಮೋಸ್ಟ್ ಇದು ಈ ರೀತಿ ಫ್ರೈ ಆಗೋದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಕೂಡ ಟೈಮ್ ತಗೊಳುತ್ತೆ. ಯಾಕಂದರೆ ಸ್ವಲ್ಪ ಸಣ್ಣ ಉರಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ, ಈಗ ಬರ್ತಾ ಬರ್ತಾ ಎಲ್ಲಿವರೆಗೂ ಕಲರ್ ಚೇಂಜ್ ಆಯಿತು ಮತ್ತು ಯಾವ ರೀತಿ ಕಾಣಿಸ್ತಾ ಇರ್ಬೋದು ಅಂತ ನೋಡ್ಬೋದು. ಇವಾಗ ಇದು ಕ್ರಿಸ್ಪಿನೆಸ್ ಇನ್ನೂ ಸ್ವಲ್ಪ ಆಗಬೇಕಾಗತ್ತೆ. ಕೈಯಲ್ಲಿ ಮುಟ್ಟಿದ ತಕ್ಷಣ ಪೂರ್ತಿ ಚೂರು ಚೂರು ಆಗಬೇಕು, ಅಲ್ಲಿವರೆಗೂ ನಾವು ಈ ರೀತಿ ಮಾಡ್ಕೋಬೇಕು. ಇವಾಗ ಇದು ಕೈಯಲ್ಲಿ ಚೂರು ಚೂರು ಆಗ್ತಾ ಇರೋದಲ್ವ. ಇವಾಗ ನಾನು ಇದು ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಇದರ ಒಂದು ಬ ಬೌಲಲ್ಲಿ ತೆಕ್ಕೋಬೇಕು. ಇವಾಗ ಇದು ನಾನು ಬೇರೆ ಪ್ಲೇಟ್ನಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಮೆಂತ್ಯಕಾಳು ನೋಡ್ಬೋದು ಎಷ್ಟು ಕರಿಯಾಗಿರೋದಂತ. ಅದು ಕೂಡ ತಲೆಗೆ ಕೂದಲಿಗಾಗಲಿ ಮತ್ತು ಉದುರೋ ಶಕ್ತಿ ಕೂದಲಲ್ಲಿರುವಂಥ ಕಡಿಮೆ ಆಗುತ್ತೆ ನೋಡಿ. ಇವಾಗ ಅದನ್ನು ಚೆನ್ನಾಗಿ ಒಂದು ಪ್ಲೇಟ್ನಲ್ಲಿ ತೆಕ್ಕೊಂಡಿದ್ದೀನಿ. ಇವಾಗ ಒಂದು ಐದು ನಿಮಿಷಗಳ ಕಾಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನಾವು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕಂದ್ರೆ ಅದರಲ್ಲಿ ನಾವು ಒಂದೆರಡು ಇಂಚಷ್ಟು ನಾನು ಚಾರ್ಕೋಲ್ ಪೀಸನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಕೂಡ ಪುಡಿ ಮಾಡ್ಕೊಂಡು ಬರ್ತೀನಿ. ಪುಡಿ ಮಾಡ್ಕೊಂಡು ಬಂದ್ಮೇಲೆ ನೋಡ್ಬೋದು ಯಾವ ರೀತಿ ಚೆನ್ನಾಗಿ ಒಂಥರ ನೋಡ್ತಾ ಇರ್ಬೋದು, ಯಾವ ರೀತಿ ಕಲರ್ ಬಂದಿರೋದು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟೆಲ್ಲ ಚೆನ್ನಾಗಿ ಕಪ್ಪಗೆ ಕಲರ್ ಬಂದಿರೋದಂತ.
ನ್ಯಾಚುರಲಾಗಿ ಮಾಡ್ತೀವಲ್ಲ, ತುಂಬಾ ಒಳ್ಳೆಯದು ಸ್ನೇಹಿತರೆ. ಜಾಸ್ತಿ ಕೆಮಿಕಲ್ ಇರುವಂಥದ್ದು ಬಳಸೋ ಬದಲಾಗಿ ಈ ರೀತಿ ನ್ಯಾಚುರಲಾಗಿ ಬಳಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ. ಮತ್ತು ತಲೆ ಕೂದಲು ಕೂಡ ನೋಡ್ತಾ ಇರ್ಬೋದು ಜಾಸ್ತಿ ಗ್ರೋ ಆಗುತ್ತೆ. ಮತ್ತು ನೋಡ್ತಾ ಇರಿ ಎಷ್ಟು ಚೆನ್ನಾಗಿ ಕಲರು ಕೂಡ ಬರುತ್ತೆ ಅಂತ. ಇವಾಗ ನೋಡಿ, ಇದರಲ್ಲಿ ನಾನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಂದಿದ್ದೀನಲ್ಲ, ಸೇಮ್ ಒಂಥರ ನೋಡ್ತಾ ಇರ್ಬೋದು ಗೋದ್ರೇಜ್ ಪ್ಯಾಕೆಟ್ ಯಾವ ರೀತಿ ಸಿಗುತ್ತಲ್ಲ ಅದೇ ಥರವಾಗಿ ಕಾಣಿಸ್ತಾ ಇರೋದು. ಬೇಕಂದರೆ ಇದರಲ್ಲಿ ನಾವು ಚೆನ್ನಾಗಿ ಏನು ಮಾಡ್ಬೇಕಂದ್ರೆ ನೀವು ಸಾಸಿವೆ ಎಣ್ಣೆ ಕೂಡ ಇದರಲ್ಲಿ ಹಾಕ್ಕೊಂಡು ತಲೆಗೆ ಅಪ್ಲೈ ಮಾಡ್ಕೋಬೋದು. ಇವಾಗ ಇದೊಂದು ಎಲ್ಲನೂ ಕೂಡ ಒಂದು ಬೌಲಲ್ಲಿ ತೆಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ನೋಡಿಕೊಂಡು ನೀವು ಕಲಸ್ಕೋಬೋದು. ಈಗ ಒಬ್ಬರು ಇಬ್ಬರು ಜನ ಹಚ್ಕೊಳ್ಳೋರಿದ್ದರೆ ಈ ರೀತಿ ಪೂರ್ತಿಯಾಗಿ ಕಲಸ್ಕೋಬೋದು. ನಾನು ಇವಾಗ ಇದರಲ್ಲಿ ಇಬ್ಬರು ಜನ ಹಚ್ಕೊಳ್ತಾ ಇದ್ವಿ, ಅದಕ್ಕೋಸ್ಕರ ನಾನು ಜಾಸ್ತಿನೇ ಕಲಸ್ಕೊಳ್ತಾ ಇರೋದು. ಇವಾಗ ಇದರಲ್ಲಿ ನಾನು ಏನು ಮಿಕ್ಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದರಲ್ಲಿ ಮಿಕ್ಸ್ ಮಾಡೋದು ತುಂಬಾ ಒಳ್ಳೆಯದು. ಅದೇನಪ್ಪ ಅಂತಂದರೆ ತಲೆ ಹೊಟ್ಟಿರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾನು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾ ಪೌಡ್ರ್ ರೆಡಿಯಾಗಿರೋ ಪೌಡ್ರ್ ನೋಡಿ ಎಷ್ಟು ಚೆನ್ನಾಗಿ ಕರಿಯಾಗಿ ಕಾಣಿಸ್ತಾ ಇರ್ಬೋದು. ಕಪ್ಪಗಿರುವಂಥ ಪೌಡರು ಸೇಮ್ ನೋಡ್ತಾ ಇರ್ಬೋದು ನ್ಯಾಚುರಲಾಗಿ ಎಷ್ಟು ಈಸಿಯಾಗಿ ಮಾಡ್ಕೊಂಡಿರೋಂಥ ಪೌಡರು. ಇದರಲ್ಲಿ ನಾನಿವಾಗ ಗಟ್ಟಿ ಇರುವಂಥ ಮೊಸರು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಫ್ರೆಶ್ ಇರೋ ಮೊಸರಿದ್ರೆ ಫ್ರೆಶ್ ಇರೋ ಮೊಸರು ತೊಗೊಳ್ಳಿ. ಜಾಸ್ತಿ ಹುಳಿ ಇರೋಂಥ ಮೊಸರು ತೊಗೊಂಡ್ವಿ ಅಂದರೆ ತಲೆಯಲ್ಲಿರುವಂಥ ಹೊಟ್ಟಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಖಂಡಿತವಾಗಿ ಅದು ಕೂಡ ಟ್ರೈ ಮಾಡಿ. ಇವಾಗ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಪೂರ್ತಿ ಎಲ್ಲ ಕೂಡ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಆಗಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಿಶ್ ಮಿಕ್ಸ್ ಆಗಿರೋದು ನೋಡಿದ್ರೇ ಕಾಣಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಈ ರೀತಿ ನೋಡ್ತಾರೆ, ಎಷ್ಟು ಕಪ್ಪಗಾಗಿರೋದು. ತುಂಬಾ ಒಳ್ಳೆಯದು. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವಾಗ ಬೇಕಾವಾಗ ಈ ರೀತಿ ಕಲಸ್ಕೊಂಡು ಹಚ್ಕೋಬೋದು. ನಾನು ಇವಾಗ ಇದು ಕಲಸ್ಕೊಂಡಿದ್ದೀನಲ್ವ, ಈ ರೀತಿ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡಿ ಒನ್ ಅವರ್ ಅಷ್ಟು ಇಟ್ಟು ಬಿಟ್ಕೊಂಡು ತಲೆ ಸ್ನಾನ ಮಾಡ್ಕೊಂಡ್ಬಿಡಿ. ತುಂಬಾ ಕಪ್ಪಗಾಗುತ್ತೆ ಕೂದಲು. ಮತ್ತು ಇದು ಜಾಸ್ತಿ ಹೊತ್ತು ಹಾಗೆ ಇಟ್ಕೊಂಡ್ರೆ ತುಂಬಾ ಕಪ್ಪಗಿರುತ್ತೆ ಮತ್ತು ಸ್ವಲ್ಪ ಜಾಸ್ತಿ ಕಲರ್ ಬರುತ್ತೆ. ನೋಡಿ ಇಲ್ಲಿ ಬಿಳಿ ಕೂದಲು ಎಲ್ಲೆಲ್ಲ ಆಗಿದೆ ಅಲ್ಲೆಲ್ಲ ಚೆನ್ನಾಗಿ ಹಚ್ಕೊಂಡು ಒನ್ ಅವರ್ ಅಷ್ಟು ಬಿಟ್ಕೊಂಡು ತಲೆ ಸ್ನಾನ ಮಾಡ್ಕೊಂಡ್ಬಿಡಿ, ತುಂಬಾ ಕಲರ್ ಬರುತ್ತೆ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಇವತ್ತು ಹೇರ್ ಡ್ರೈ ಮಾಡಿರುವಂಥದ್ದು ಹೋಮ್ ಮೇಡ್ ಹೇರ್ ಡ್ರೈ ಮಾಡಿರುವಂಥದ್ದು ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅವರು ಮತ್ತೆ ಹಾಗೆ ನಾಲ್ಕು ಜನರಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಈ ರೀತಿ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಹಾಗಾದರೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಯಾರೆಲ್ಲ ನೋಡಿರ್ತಾರೆ ಖಂಡಿತವಾಗಿ ಕಮೆಂಟ್ಸನ್ನು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹೀಗೆ ಮುಂದೆ ಇರುವಂಥ ವಿಡಿಯೋಗಳು ಕೂಡ ತುಂಬ ಚೆನ್ನಾಗಿ ವಿಡಿಯೋಗಳು ತರ್ತೀನಿ. ನೀವು ಕೂಡ ಕಮೆಂಟ್ಸ್ ಮಾಡಿ ಹೇಳಿ ನಿಮ್ಗೆ ಯಾವೆಲ್ಲ ವಿಡಿಯೋಗಳು ಬೇಕಂತ ಖಂಡಿತವಾಗಿ ನಿಮಗೂ ಕೂಡ ತೊಗೊಂಡು ಬರ್ತೀನಿ. ಹಾಗಾದರೆ ಬನ್ನಿ ಮತ್ತೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಸರ್ತಿ ಮತ್ತೊಂದು ಜೊತೆಗೆ ಸಿಗೋಣ. ಅಲ್ಲಿವರೆಗೂ thank you for watching. Bye bye.